ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಸರ್ಕಾರಿ ನೌಕರರೇ, ಪ್ರತಿಯೊಬ್ಬರಿಗೂ ಈ ದಿನ ಒಂದು ವಿಶೇಷವಾದ ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ರಾಜ್ಯ ಸರ್ಕಾರಿ ನಿವೃತ್ತ ನೌಕರರಿರ್ಬೋದು, ಪಿಂಚಣಿದಾರರಿರ್ಬೋದು, ಕೇಂದ್ರ ಸರ್ಕಾರಿ ನೌಕರರು, ಪಿಂಚಣಿದಾರರಿರ್ಬೋದು, ಪ್ರತಿಯೊಬ್ಬರಿಗೂ ಆರ್ಥಿಕವಾಗಿ ಭಾರೀ ಲಾಭವಾಗುವಂತಹ ಒಂದು ವಿಶೇಷವಾದ ಮಾಹಿತಿ ಗಣೇಶ ಹಬ್ಬದ ಶುಭ ಸಂದರ್ಭದಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರಿ ನೌಕರರಿಗೆ ಹೆಚ್ಚುವರಿ ಪಿಂಚಣಿ ಹಾಗೂ ಏಳನೇ ವೇತನ ಆಯೋಗದ ಶಿಫಾರಸಿನ ಪ್ರಕಾರ 10%ರಷ್ಟು ಹೆಚ್ಚುವರಿ ಪಿಂಚಣಿ ಬಗ್ಗೆನೂ ಕೂಡ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀವಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ತಕ್ಷಣ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಬನ್ನಿ. ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರ ಬಹುದಿನಗಳ ಬೇಡಿಕೆ ಏನು, ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ, ಆ ಹೆಚ್ಚುವರಿ ಪಿಂಚಣಿ ಸಿಗುವಂಥ ಶುಭಕಾಲ ಬಂದಿದೆ. ಹೆಚ್ಚುವರಿ ಪಿಂಚಣಿ ಬಗ್ಗೆ ಏನೇನು ಅಪ್ಡೇಟ್ಸ್ಗಳು ಇದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ.
ಪಿಂಚಣಿದಾರರೇ, ನಿವೃತ್ತ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಈಗೇನು ಹೆಚ್ಚುವರಿ ಪಿಂಚಣಿ ಅಂತ 80 ವರ್ಷದ ನಂತರ ಪಡ್ಕೊಳ್ತಿದ್ದಂಥ ಹೆಚ್ಚುವರಿ ಪಿಂಚಣಿ ಇನ್ನು ಮುಂದೆ 65 ವರ್ಷಕ್ಕೆ ಇಳಿಕೆ ಆಗೋ ಸಾಧ್ಯತೆ ಇದೆ. ರಿಟೈರ್ಮೆಂಟ್ ಆದ ನಂತರ, 60 ಇಯರ್ಸಿಗೆ ರಿಟೈರ್ಮೆಂಟ್ ಆದ ನಂತರ ಹಣಕಾಸಿನ ತೊಂದರೆಗಳು ತುಂಬ ಆಗತ್ತೆ. ನಿವೃತ್ತ ನೌಕರರಿಗೆ ಹಣಕಾಸಿನ ಸೌಲಭ್ಯಗಳು ಬೇಕಾಗತ್ತೆ. ಹಾಗಾಗಿ 65 ವರ್ಷದಿಂದಲೇ ಹೆಚ್ಚುವರಿ ಪಿಂಚಣಿಯ ಅಗತ್ಯ ಇದೆ ಅನ್ನೋ ಬೇಡಿಕೆ ಸರ್ಕಾರದ ಮುಂದೆ ಇಟ್ಟಿದೆ. ಪಿಂಚಣಿದಾರರ ಪ್ರಸ್ತುತ ನಿಯಮಾನುಸಾರ 80 ವರ್ಷಕ್ಕೆ ಇರುವಂತಹ ಪಿಂಚಣಿಯನ್ನು 65 ವರ್ಷಕ್ಕೆ ಇಳಿಸುವ ಬಗ್ಗೆ ಸರ್ಕಾರ ಮಟ್ಟದಲ್ಲೂ ಚರ್ಚೆ ನಡೀತಾ ಇದೆ ಹಾಗೂ ಸದನ ಸಮಿತಿ ಕೂಡ ಶಿಫಾರಸನ್ನು ಮಾಡಿದೆ. ಪಿಂಚಣಿದಾರರ ಹೆಚ್ಚುವರಿ ಪಿಂಚಣಿ ಪ್ರಾರಂಭವಾಗುವ ವಯಸ್ಸಿನ ಮಿತಿಯನ್ನು ಕಡಿತಗೊಳಿಸಬೇಕು ಅಂತ ಹೇಳಿ ಹಲವಾರು ವರ್ಷಗಳ ಬೇಡಿಕೆ. ಈ ಬಗ್ಗೆ ನಿರ್ದಿಷ್ಟ ಪ್ರಕಟಣೆಗೆ ಆದೇಶ ಹೊರಡಿಸಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾಯಿದ್ರು. ಕೇಂದ್ರ ಸರ್ಕಾರಿ ಪಿಂಚಣಿದಾರರಿಗೆ ಹೆಚ್ಚುವರಿ ಪಿಂಚಣಿ ನೀಡುವ ಬಗ್ಗೆ ಅವರ ಹಣಕಾಸು ಅಗತ್ಯಕ್ಕೆ ತಕ್ಕಂತೆಯೇ ಅದನ್ನು ಗಮನ ಇಟ್ಕೊಂಡು ಕೇಂದ್ರ ಸರ್ಕಾರ 80 ವರ್ಷ ಮೇಲ್ಪಟ್ಟವರಿಗೆ 20% ಹೆಚ್ಚುವರಿ ಪಿಂಚಣಿ ಕೊಡ್ತಾ ಇತ್ತು. ಈ ಪಿಂಚಣಿಯನ್ನು 65 ವರ್ಷಕ್ಕೆ ಮಿತಿಗೊಳಿಸಬೇಕು, 65 ವರ್ಷದಿಂದ ಮಾಡಬೇಕು ಅಂತ ಹೇಳಿ ಬೇಡಿಕೆಯನ್ನು ಇದೆ. ಪಿಂಚಣಿದಾರರ ಕುಂದುಕೊರತೆ ಕುರಿತಾಗಿ ಸಂಸದೀಯ ಸ್ಥಾಯಿ ಸಮಿತಿಯು ಹೆಚ್ಚುವರಿ ಪಿಂಚಣಿ ವಯಸ್ಸಿನ ಮಿತಿಯನ್ನು ಕಡಿಮೆ ಮಾಡುವ ಬಗ್ಗೆ ಶಿಫಾರಸನ್ನು ಮಾಡಿದೆ. ಈ ಶಿಫಾರಸು ಈಗಾಗಲೇ ಕೇಂದ್ರ ಸರ್ಕಾರದ ಮುಂದಿದೆ. ಸಂಸತ್ನ ಸ್ಥಾಯಿ ಸಮಿತಿ ಹೆಚ್ಚುವರಿ ಪಿಂಚಣಿಯ ಮಿತಿ ಯಾವ ರೀತಿ ಇರಬೇಕು, ಯಾವ ಏಜಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಹೇಳಿದೆ. ಅದರಿಂದಾಗಿ ನಿವೃತ್ತ ನೌಕರರು, ಪಿಂಚಣಿದಾರರಲ್ಲಿ ಮತ್ತಷ್ಟು ಆಸೆ ಚಿಗುರೊಡೆದಿದೆ. ಈಗ ಬೇಡಿಕೆಗಳು ಹೆಚ್ಚಾಗ್ತಾ ತೊಡಗಿದೆ. 65 ವರ್ಷದ ನಂತರ ಹೆಚ್ಚುವರಿ ಪಿಂಚಣಿಯನ್ನು ಆರಂಭಿಸಬೇಕು ಅಂತ ಹೇಳಿ ನೌಕರ ಸಂಘಗಳು ಹಾಗೂ ಸಂಸದೀಯ ಸ್ಥಾಯಿ ಸಮಿತಿ ಕೂಡ ಇದನ್ನೇ ಒತ್ತಾಯಿಸಿದೆ. ಹೆಚ್ಚುವರಿ ಪಿಂಚಣಿ ಪ್ರಸ್ತಾಪಿತ ಏನು ಸಂಸದೀಯ ಸ್ಥಾಯಿ ಸಮಿತಿ ರೆಕಮೆಂಡೇಶನ್ ಮಾಡಿದೆ. ಹೊಸ ವಯಸ್ಸಿನ ಮಿತಿ 65 ವರ್ಷ. ಯಾರೆಲ್ಲ ರಿಟೈರ್ಡ್ ಆಗಿ 5 ವರ್ಷದ ನಂತರ ಅವರು ಏನು ಪಡ್ಕೊಳ್ತಾ ಇದ್ದಾರಲ್ಲ ಪಿಂಚಣಿ, ಅದರಲ್ಲಿ 5% ಹೆಚ್ಚುವರಿ ಪಿಂಚಣಿ ಸಿಗತ್ತೆ. 70 ವರ್ಷ ಆದವರಿಗೆ 10%, 75 ವರ್ಷ ಆದವರಿಗೆ 15%, 80 ವರ್ಷ ತಲುಪಿದವರಿಗೆ ಹಳೆ ಆದೇಶದ ಪ್ರಕಾರವೇ 20% ಹೆಚ್ಚುವರಿ ಪಿಂಚಣಿ ದರ ಮುಂದುವರಿಯುತ್ತೆ. 65 ವರ್ಷದ ಪಿಂಚಣಿದಾರರಿಗೆ ಹೆಚ್ಚುವರಿ ಪಿಂಚಣಿಯ ಅಗತ್ಯತೆಗಳು ಹಾಗೂ ವಯಸ್ಸಿನ ಬಗ್ಗೆ ಪಿಂಚಣಿದಾರರು ತುಂಬ ಸಹಾಯಕ ಆಗತ್ತೆ. ಅವರ ಅಗತ್ಯತೆಗಳನ್ನು, ಅವರ ಮೆಡಿಸಿನ್ ಬಿಲ್ಗಳನ್ನು ಪ್ರತಿಯೊಂದನ್ನು ಪೂರೈಕೆ ಮಾಡ್ಕೊಳ್ಳೋಕ್ಕೆ ಆರ್ಥಿಕ ಭದ್ರತೆಯನ್ನು ವಹಿಸಿದಂತಾಗತ್ತೆ. ಹಾಗಾಗಿ ಈ ಬಗ್ಗೆ ಸದನ ಸಮಿತಿ ಕೂಡ ಶಿಫಾರಸನ್ನು ಮಾಡಿತ್ತು. ಅತ್ಯಂತ ಅಗತ್ಯವಿರುವ ವಯಸ್ಸಿಗಿಂತ 15 ವರ್ಷ ನಂತರ ಹೆಚ್ಚುವರಿ ಪಿಂಚಣಿ ನೀಡುವುದು ಸರಿಯಲ್ಲ. ಏಕೆಂದರೆ ಈಗಿನ ಜೀವನ ಮಟ್ಟ ಹಾಗೂ ಜೀವಂತದ ಅವಧಿ ಕಡಿಮೆ ಆಗಿದೆ. ರಿಟೈರ್ಡ್ ಆದರೂ 10, 15, 20 ವರ್ಷದೊಳಗೆ ಹಲವಾರು ಕಾಯಿಲೆಗೆ ತುತ್ತಾಗಿ ಸಮಸ್ಯೆ ಅನುಭವಿಸೋದನ್ನು ನೋಡಿದ್ದೀವಿ. 80 ವರ್ಷದ ನಂತರ ಬದುಕಿರೋರು ತುಂಬ ಕಡಿಮೆ. ಹಾಗಾಗಿ 65 ವರ್ಷಕ್ಕೆ ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಸದನ ಸ್ಥಾಯಿ ಸಮಿತಿ, ಸಂಸದೀಯ ಸದನ ಸ್ಥಾಯಿ ಸಮಿತಿ ಶಿಫಾರಸನ್ನು ಮಾಡಿತ್ತು. ಈ ಶಿಫಾರಸಿನ ಬಗ್ಗೆ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ 8ನೇ ವೇತನ ಆಯೋಗ ಪಿಂಚಣಿದಾರರ ಪ್ರಮುಖ ಶಿಫಾರಸುಗಳಲ್ಲಿ ಇದು ಒಂದಾಗಿರುತ್ತೆ. 8ನೇ ವೇತನ ಆಯೋಗದಲ್ಲಿ ಈ ಬಗ್ಗೆ ಶಿಫಾರಸು ಕೂಡ ಆಗಿ ಜಾರಿಯಾಗತ್ತೆ ಅನ್ನೋ ವಿಶ್ವಾಸ ಇದೆ. ಈ ಬಗ್ಗೆ ಸಕಾರಾತ್ಮಕ ನಿರ್ಧಾರ ಕೈಗೊಂಡ್ರೆ ಎಲ್ಲ ಪಿಂಚಣಿದಾರರಿಗೆ ಒಂದು ಬಹುದೊಡ್ಡ ಲಾಭ ಆಗತ್ತೆ. ಅವರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸಿದಂತೆ ಆಗತ್ತೆ. ಪ್ರಸ್ತುತ ನಿಯಮಗಳ ಪ್ರಕಾರ 80 ವಯಸ್ಸಿನ ನಂತರ 20%, 85 ವರ್ಷಕ್ಕೆ 30% ಹೆಚ್ಚುವರಿ ಪಿಂಚಣಿ, 90 ವರ್ಷಕ್ಕೆ 50% ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆ ಇದೆ. 100 ವರ್ಷ ದಾಟಿದ್ರೆ ಅವರಿಗೆ 100%, 1 ಟು ಡಬಲ್ ಪಿಂಚಣಿಯನ್ನು ಕೊಡುವಂಥ ನಿಯಮ ಇದೆ. ಈ ನಿಯಮದ ಪ್ರಕಾರವೇ ಪಿಂಚಣಿದಾರರಿಗೆ 65 ವರ್ಷದಿಂದಲೇ ಹೆಚ್ಚುವರಿ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರಗಳು ಮಾಡಬೇಕು. 8ನೇ ವೇತನ ಆಯೋಗ ಈ ಬಗ್ಗೆ ಶಿಫಾರಸು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಅದರ ಜೊತೆಯಲ್ಲಿ 7ನೇ ವೇತನ ಆಯೋಗ ಏನು ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರದ 7ನೇ ವೇತನ ಆಯೋಗ 70 ವರ್ಷದ ಮೇಲ್ಪಟ್ಟ 70ರಿಂದ 80 ವರ್ಷದ ವಯೋಮಿತಿಯ ಪಿಂಚಣಿದಾರರಿಗೆ 10%ರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಶಿಫಾರಸು ಮಾಡಿತ್ತು. ಶಿಫಾರಸು ಮಾಡಿ ಈಗಾಗಲೇ 2 ವರ್ಷ ಕಳೀತಾ ಬಂದರೂ ಇದುವರೆಗೆ ಯಾವುದೇ ಶಿಫಾರಸುಗಳು ಜಾರಿಯಾಗಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಯಾವ ರೀತಿ ಆದೇಶಗಳನ್ನು ಮಾಡುತ್ತೋ ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರ ಕೂಡ 7ನೇ ವೇತನ ಆಯೋಗದ ಶಿಫಾರಸಿನಂತೆ 70 ವರ್ಷದ ಮೇಲ್ಪಟ್ಟವರಿಗೆಲ್ಲರಿಗೂ ಕೂಡ 10%ರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊತೀನಿ. ಅದೇ ರೀತಿ 1/7/22ರಿಂದ 31/7/24ರ ನಡುವೆ ಏನು ರಿಟೈರ್ಡ್ ಆಗಿದ್ರು ಅವರಿಗೆ ಕಮಿಟೇಷನ್ನು, EL ಎನ್ಕ್ಯಾಶ್ಮೆಂಟು, ಪ್ರತಿಯೊಂದು ಸೌಲಭ್ಯಗಳನ್ನು, DCRG ಸೌಲಭ್ಯಗಳನ್ನು 7ನೇ ವೇತನ ಆಯೋಗದ ಪ್ರಕಾರವೇ ಕೊಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.